ನಮಸ್ಕಾರ ಸ್ನೇಹಿತರೆ, ಗ್ಯಾಸ್ ಸಿಲಿಂಡರ್ ಬಳಕೆದಾರರಿಗೆ ಹೊಸ ಹೊಸ ರೂಲ್ಸ್ ಗಳು ಜಾರಿ ಆಗಿದೆ. ಹೌದು ಸ್ನೇಹಿತರೆ, ಯಾರ ಹತ್ರ ಎಲ್ ಪಿ ಜಿ ಗ್ಯಾಸ್ ಇರ್ಲಿ, ಟೋಟಲಿ ನಿಮ್ಮ ಹತ್ರ ಯಾವುದೇ ಒಂದು ಗ್ಯಾಸ್ ಇದ್ರೆ ನೀವು ಪ್ರತಿಯೊಬ್ಬ ಕುಟುಂಬದವರು ಕೂಡ ಈಗ ಗ್ಯಾಸ್ ಅನ್ನ ಯೂಸ್ ಮಾಡ್ಕೊಳ್ತಾ ಇರ್ತೀರಿ. ಹಳ್ಳಿಯಲ್ಲಿರ್ತಕ್ಕಂಥವ್ರು ಕೂಡ ಈಗ ಯೂಸ್ ಮಾಡ್ತಾ ಇದಾರೆ ಅಂದ ಬಳಿಕ ಸಿಟಿಯಲ್ಲಿ ಇದ್ದಂತವ್ರು ಆ ಪ್ರತ್ಯೇಕವಾಗಿ ಯೂಸ್ ಮಾಡ್ತಾನೆ ಇರ್ತಾರೆ. ಹಾಗಾದ್ರೆ ಈ ಒಂದು ಗ್ಯಾಸ್ ಸಿಲಿಂಡರ್ ಯೂಸ್ ಮಾಡ್ತಾ ಇದ್ರೆ ತಪ್ಪದೆ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಹೊಸ ರೂಲ್ಸ್ ಗಳು ಬಂದಿದಾವೆ, ಇದರಿಂದ ನಿಮಗೆ ಯೂಸ್ಫುಲ್ ಆಗುವಂತಹ ಒಂದು ರೂಲ್ಸ್ ಗಳಿದಾವೆ. ಹಾಗಾದ್ರೆ ಬನ್ನಿ, ಈ ಒಂದು ರೂಲ್ಸ್ ಸಬ್ಸಿಡಿ ಮುಖಾಂತರ ಈ ಒಂದು ಗ್ಯಾಸ್ ಅನ್ನ ಹೇಗೆ ಪಡ್ಕೊಳ್ಳೋದು, ಹೊಸ ಹೊಸ ರೂಲ್ಸ್ ಬಂದಿರತಕ್ಕಂತಹ ಮಾಹಿತಿ ಏನು ಎಲ್ಲ ಕೂಡ ನಾನು ಒಂದೊಂದಾಗಿ ಬಹಳ ಕ್ಲಿಯರ್ ಆಗಿ ತಿಳಿಸ್ಕೊಡ್ತೀನಿ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಎಲ್ಲ ಕೂಡ ಮಾಹಿತಿ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಸೊ ಗ್ಯಾಸ್ ಸಿಲಿಂಡರ್ ಹೊಂದಿದಂತವರು ದಯಮಾಡಿ ಒಟ್ಟಾರೆಯಾಗಿ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ, ಬಹಳ ಇಂಪಾರ್ಟೆಂಟ್ ಮುಖ್ಯವಾದ ಮಾಹಿತಿ ಇದೆ. ಸೊ ಈಗ ಡೈರೆಕ್ಟ್ ಆಗಿ ನಾವು ಟಾಪಿಕ್ ಗೆ ಬಂದ್ಬಿಡೋಣ ವೀಕ್ಷಕರೇ. ಈ ಒಂದು ಗ್ಯಾಸ್ ಸಿಲಿಂಡರ್ ಬುಕ್ಕಿಂಗ್ ಮಾಡುವಾಗ ಕೆ ವೈ ಸಿ ಕಡ್ಡಾಯ ಅಂತ ಹೇಳಿದ್ದಾರೆ. ಕೆ ವೈ ಸಿ ಕಡ್ಡಾಯ ಮಾಡಿದ್ದೆ ಆದ್ರೆ ನಿಮ್ಗೆ ಗ್ಯಾಸ್ ಸಿಲಿಂಡರ್ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ಇನ್ನು ಗ್ಯಾಸ್ ಸಿಲಿಂಡರ್ ಮತ್ತೆ ಇಲ್ಲಿ ಗ್ಯಾಸ್ ಏಜೆನ್ಸಿ ಜೊತೆಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳೋದು ಅತಿ ಅವಶ್ಯಕ ಅಂತ ಹೇಳಿದ್ದಾರೆ. ಆಧಾರ್ ಕಾರ್ಡ್ ಯಾರು ಲಿಂಕ್ ಮಾಡಿಸ್ಕೊಳ್ಳಲ್ಲ ಗ್ಯಾಸ್ ಏಜೆನ್ಸಿ ಜೊತೆಗೆ, ಅದನ್ನ ಲಿಂಕ್ ಮಾಡಿಸ್ಕೊಳ್ಳಿ. ಅದೇ ರೀತಿಯಾಗಿ ಸರಿಯಾದ ಮೊಬೈಲ್ ಸಂಖ್ಯೆಯನ್ನ ನೀವು ನೀಡ್ಬೇಕಾಗತ್ತೆ, ಯಾಕಂದ್ರೆ ಅದಕ್ಕೆ ಓ ಟಿ ಪಿ ಬರತ್ತೆ, ಓಕೆನಾ. ಅದಕ್ಕೋಸ್ಕರ ನೀವು ಮೊಬೈಲ್ ಸಂಖ್ಯೆಯನ್ನ ಸರಿಯಾದ ಪ್ರ ಒಂದು ನಂಬರ್ ಅನ್ನ ಕೊಡಿ, ಆಕ್ಟಿವ್ ಇರ್ತಕ್ಕಂತಹ ನಂಬರ್ ಅನ್ನ ಕೊಡಿ. ಅದೇ ರೀತಿಯಾಗಿ ಒ ಟಿ ಪಿ ಮೂಲಕ ಬುಕಿಂಗ್ ಮಾಡೋದು, ಬುಕಿಂಗ್ ದೃಢೀಕರಿಸಬೇಕಾಗತ್ತೆ ಅಂತ ಕೊಟ್ಟಿದ್ದಾರೆ. ಈಗ ಮೊದಲು ಹಾಗಿರ್ಲಿಲ್ಲ, ಒ ಟಿ ಪಿ ಗಿ ಟಿ ಪಿ ಏನ್ ತಗೋತಿದ್ದಿಲ್ಲ. ಈಗ ಸದ್ಯಕ್ಕೆ ಅಂತೂ ನೀವು ಒ ಟಿ ಪಿ ಕೊಟ್ಟೆ ಈ ಒಂದು ಬುಕಿಂಗ್ ಅನ್ನ ದೃಢೀಕರಿಸಬೇಕಂತ ಹೇಳ್ತಾ ಇದೆ. ಅದೇ ರೀತಿಯಾಗಿ ಕೆ ವೈ ಸಿ ಪ್ರಕ್ರಿಯೆ ಪೂರ್ಣಗೊಳಿಸುವುದು ಕಡ್ಡಾಯ. ಯಾರ್ಯಾರು ಕೆ ವೈ ಸಿ ಮಾಡಿಸ್ಕೊಂಡಿಲ್ಲ ಆ ಪ್ರಕ್ರಿಯೆಯನ್ನ ಪೂರ್ಣಗೊಳಿಸಿ, ಅರ್ಧಕ್ಕೆ ನಿಲ್ಲಿಸಬೇಡಿ ಅಥವಾ ಈ ಕೆ ವೈ ಸಿ ಮಾಡಿಸ್ಕೊಳ್ಳಲ್ದೇ ಇರಬೇಡಿ, ಅದನ್ನ ಮಾಡಿಸ್ಕೊಳ್ಳಿ ಅಂತ ಒತ್ತಾಯ ಮಾಡಿ ನಿಮ್ಗೆ ತಿಳಿಸ್ತಾ ಇದೆ. ಮತ್ತೊಂದ್ಸಾರಿ ಮತ್ತೊಂದ್ಸಾರಿ ಕೆ ವೈ ಸಿ ಮಾಡಿಸಿಲ್ಲ ಅಂದ್ರೆ L P G gas cylinder ಕೊಡುವುದಲ್ಲಿ late ಆಗ್ಬಹುದು. ಏನಾದ್ರೂ ಕೆ ವೈ ಸಿ ಮಾಡಿಸ್ಕೊಳ್ಳಿಲ್ಲಪ್ಪ ಅಂದ್ರೆ ನಿಮ್ಮ ಒಂದು ಆ ಬುಕಿಂಗು ಕನ್ಫರ್ಮ್ ಆಗದೇನೆ ಇರ್ಬೋದು. ಹೀಗಾಗಿ ನಿಮ್ಗೆ ಗ್ಯಾಸ್ ಸಿಲಿಂಡರ್ ಸಿಗ್ಲಿಕ್ಕೆ ಲೇಟ್ ಕೂಡ ಆಗ್ಬೋದು. ಆಮೇಲೆ ನೀವು ಅಡಿಗೆ ಮಾಡ್ಲಿಕ್ಕೆ ನಿಮ್ಗೆ ಪ್ರಾಬ್ಲಮ್ ಆಗತ್ತೆ. ಸೊ ವಿಚಾರ ಮಾಡಿ. ಇನ್ನು ಈ ಎಲ್ಲ ಬದಲಾವಣೆಗಳಿಗೆ ಮುಖ್ಯವಾದ ಕಾರಣ ಏನು, ಈ ಒಂದು ಮುಖ್ಯವಾದ ಬದಲಾವಣೆಗಳು ಯಾಕ್ತಾ ಯಾಕಾಗ್ತಾ ಇದಾವೆ ಅಂತ ನಾವು ನೋಡೋದಾದ್ರೆ, ಆ ನೋಡಿ, ಸಿಲಿಂಡರ್ ಗಳನ್ನ ಬ್ಲ್ಯಾಕ್ ಮಾರ್ಕೆಟ್ ಗಳ ಮುಖಾಂತರ ಮಾರಾಟ ಮಾಡೋದನ್ನ ತಡೆಗಟ್ಟಬೇಕಾಗಿದೆ. ಅದು ಸ್ನೇಹಿತರೆ, ಬಹಳಷ್ಟು ಜನ ಈಗ ಗ್ಯಾಸ್ ಸಿಲಿಂಡರ್ ದಾರರು ಏನಲ್ಲಿ ಕೆಲಸ ಮಾಡ್ತಿರ್ತಾರೆ, ಅವರು ಗ್ಯಾಸ್ ಸಿಲಿಂಡರ್ ಗಳನ್ನ ಏನ್ ಮಾಡ್ತಾರೆ, ಸಬ್ಸಿಡಿ ಮುಖಾಂತರ ಕಡಿಮೆ ದರದಲ್ಲಿ ಇನ್ಯಾವಾಗೋ ಸರ್ಕಾರ ಗೊತ್ತಿಲ್ಲದ ಹಾಗೆ ಮಾರಾಟ ಮಾಡೋದು, ಮತ್ತೆ ಅದನ್ನ ವಾಪಸ್ ತೆಗೆದು ಗ್ಯಾಸ್ ಸಿಲಿಂಡರ್ ಎಲ್ಲಿ ಇರ್ತಾವಲ್ಲ ಅಲ್ಲಿ ತಂದು ಇಡೋದಾಗಿರ್ಲಿ, ಅಥವಾ ಫ್ರೀಯಾಗಿ ಜಾ ಗ್ಯಾಸ್ ಸಿಲಿಂಡರ್ ಕೊಡೋದಾಗಿರ್ಲಿ, ಈ ರೀತಿ ನಡೀತಾ ಇರ್ತವೆ ಒಳಗಿಂದ ಒಳಗೆ. ಆ ಒಂದು ಅಕ್ರಮವನ್ನ ತಡೆಗಟ್ಬೇಕಲ್ವಾ? ಹಾಗಾಗಿ ಈ ಒಂದು ರೂಲ್ಸ್ ಗಳನ್ನ ಕೆ ವೈ ಸಿ ಗಳನ್ನ ಮಾಡಿಸ್ಕೊಳ್ಳೋದಾಗಿರ್ಲಿ, ಅಥವಾ ಒ ಟಿ ಪಿ ಮುಖಾಂತರ ಗ್ಯಾಸ್ ತೆಗೆದುಕೊಳ್ಳೋದಾಗಿರ್ಲಿ, ಈ ಕೆ ವೈ ಸಿ ಆ ಒಂದು ಏಜೆನ್ಸಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳೋದಾಗಿರ್ಲಿ, ಎಲ್ಲ ಒಂದು ಹೊಸ ರೂಲ್ಸ್ ಗಳನ್ನ ಜಾರಿ ಮಾಡ್ತಾ ಇದೆ ಸರ್ಕಾರ. ಇನ್ನು ಕೇಂದ್ರ ಸರ್ಕಾರ ಹೊಸ ರೂಲ್ಸ್ ಮತ್ತೆ ತಂದಿರತಕ್ಕಂತಹ ಕಾರಣಕ್ಕೆ ಉದ್ದೇಶ ಏನಪ್ಪಾ ಅಂತ ಅನ್ನೋದಾದ್ರೆ, ಸಬ್ಸಿಡಿ ಸರಿಯಾದ ವ್ಯಕ್ತಿಗಳಿಗೆ ಮಾತ್ರ ಸಿಗ್ಬೇಕು, ಎಲ್ಲ ವ್ಯಕ್ತಿಗಳಿಗಲ್ಲ. ಇಲ್ಲಿ ಸಬ್ಸಿಡಿ ಯಾರು ಎಲಿಜಿಬಲ್ ಇರ್ತಾರೆ L P G gas cylinder ಪಡಿಲಿಕ್ಕೆ, ಅಂತವರಿಗೆ ಮಾತ್ರ ಸಬ್ಸಿಡಿ ಸಿಗ್ಬೇಕನ್ನುವಂತಹ ಉದ್ದೇಶ ಕೇಂದ್ರ ಸರ್ಕಾರದಾಗಿದೆ. ಇಲ್ಲಿ ಎಲ್ಲರ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ ವಿಚಾರ ಮಾಡೋದಿದೆ. ಹೌದು, ಸರ್ಕಾರಕ್ಕೆಲ್ಲ ಸಾಗಬಾರ್ದು, ಎಲಿಜಿಬಲ್ ಇದ್ದಂತವರಿಗೆ ಮಾತ್ರ ಈ ಒಂದು ಯೋಜನೆಗಳು ಸಿಗ್ಬೇಕು ಅಂತಕ್ಕಂತಹ ಒಂದು ಆಲೋಚನೆಯನ್ನ ಇಟ್ಕೊಂಡಿರುತ್ತೆ. ಅದಕ್ಕೋಸ್ಕರ ರೂಲ್ಸ್ ಗಳನ್ನ ತರ್ತಾ ಇರ್ತಾರೆ. ಇನ್ನು ವಂಚನೆ ತಡೆಗಟ್ಟುವುದು, ನಾನಾಗ್ಲೇ ಹೇಳಿದ್ದೀನಿ, ವಂಚನೆ ನಡೀತಾ ಇರತ್ತೆ ಇಲ್ಲಿ ಗ್ಯಾಸ್ ಸಿಲಿಂಡರ್ಗಳಲ್ಲಿ. ಅದಕ್ಕೋಸ್ಕರ ಒಂದು ವಂಚನೆಯನ್ನು ತಡಿಬೇಕಪ್ಪ ಅಂತ ಹೇಳ್ಬಿಟ್ಟು ಇಲ್ಲಿ ರೂಲ್ಸ್ ಗಳನ್ನ ಜಾರಿ ಮಾಡ್ತಾ ಇರ್ತಾರೆ. ಇದರಿಂದ ಒ ಟಿ ಪಿ ಇಂದ ಗ್ಯಾಸ್ ಸಿಲಿಂಡರ್ ಕೊಡುವುದು ಮತ್ತಷ್ಟು ಆ ಸುರಕ್ಷಿತ. ಇದರಿಂದ ಒ ಟಿ ಪಿ ನಾವು ಗ್ಯಾಸ್ ಸಿಲಿಂಡರ್ ತೆಗೆದುಕೊಳ್ತೀವಲ್ಲ, ಒ ಟಿ ಪಿ ಕೊಟ್ಬಿಟ್ಟು, ಅದರಿಂದ ಮತ್ತಷ್ಟು ನಾ ಸುರಕ್ಷಿತ ಅಂತ ಇಲ್ಲಿ ಸರ್ಕಾರ ಹೇಳ್ತಾ ಇದೆ. ಸರ್ಕಾರಕ್ಕೂ ಕೂಡ ಅಲ್ಲಿ ಲಾಸ್ ಆಗೋದಿಲ್ಲ. ಇನ್ನು ನಿಮ್ಗೂ ಕೂಡ ಯಾವುದೇ ಒಂದು ಲೇಟ್ ಕೂಡ ಆಗೋದಿಲ್ಲ. ನಿಮ್ಗೆ ಸರಿಯಾದ ಟೈಮ್ಗೆ ಬಂದು ಗ್ಯಾಸ್ ಸಿಲಿಂಡರ್ ಸಿಗತ್ತೆ. ನಿಮ್ದು ನಿಮ್ಮ ಒಂದು ಬುಕ್ಕಿಂಗ್ ಕೂಡ ಕನ್ಫರ್ಮ್ ಆಗಿರತ್ತೆ. ಇನ್ನು ಯಾವುದೇ ಅಕ್ರಮವನ್ನ ಸುಲಭವಾಗಿ ನಾವು ಕಂಡು ಹಿಡ್ಕೊಳ್ಬಹುದು. ಹೌದು ಸ್ನೇಹಿತರೆ, ಯಾವುದೇ ರೀತಿಯ ಅಕ್ರಮ ನಡೀತಾ ಇದ್ರೆ ಆ ಒಂದು ಅಕ್ರಮವನ್ನ ಕೂಡ ನಾವು ಸುಲಭವಾಗಿ ಕಂಡು ಹಿಡ್ಕೊಳ್ಬಹುದು. ಎಲ್ಲ ಆ ಗ್ಯಾಸ್ ಸಿಲಿಂಡರ್ ಬುಕ್ಕಿಂಗ್ ಆಗಿಲ್ಲಪ್ಪ ಅಂದ್ರೆ, ಅಲ್ಲಿಂದ ಗ್ಯಾಸ್ ಹೊರಗೆ ಹೋಗಿತ್ತಪ್ಪ ಅಂದ್ರೆ ಆ ಒಂದು ಅಕ್ರಮ ಸುಲಭವಾಗಿ ಕಂಡು ಹಿಡ್ಕೊಳ್ಬಹುದು. ಹಾಗಾಗಿ ಆ ಒಂದು ಫ್ರೀ ಆಗಿ ಅಥವಾ ಅರ್ಧ ಪ್ರಮಾಣದಲ್ಲಿ ಹಣ ಕೊಟ್ಟಿದ್ರೆ ಸಾಕು, ಗ್ಯಾಸ್ ಸಿಲಿಂಡರ್ ನಾವು ಕೊಡ್ತೀವಿ ಅಂತಕ್ಕಂತಹ ಒಂದು ಕೆಲಸ ಕಾರ್ಯಗಳು ಕೂಡ ಬಹಳಷ್ಟು ಜನ ಮಾಡ್ತಾ ಇರ್ತಾರೆ ಗ್ಯಾಸ್ ಸಿಲಿಂಡರ್ ಒಂದು ಏಜೆನ್ಸಿಗಳಲ್ಲಿ. ಅದಕ್ಕೋಸ್ಕರ ಇಲ್ಲಿ ಸರ್ಕಾರ ಅಚ್ಚುಕಟ್ಟಾದ ಹೊಸ ಹೊಸ ರೂಲ್ಸ್ ಗಳನ್ನ ಜಾರಿ ಮಾಡ್ತದೆ. ಅದಕ್ಕೆ ಮುಖ್ಯ ಉದ್ದೇಶಗಳು ಕೂಡ ಇದಾವೆ. ಆ ಒಂದು ಉದ್ದೇಶಗಳನ್ನ ಕೂಡ ತಿಳಿಸಿದೀನಿ. ಆ ಒಂದು ಏನ್ ಚೇಂಜಸ್ ಆಗ್ತಾ ಇದೆ, ಅದನ್ನ ಏನ್ ಮಾಡ್ಬೇಕು ನೀವು, ಏಕೆ ಕೆ ವೈ ಸಿ ಮಾಡಿಸ್ಕೊಂಡ್ರೆ ನಿಮ್ಗೆ better. L P G gas cylinder ಇದ್ರೆ ನಿಮ್ಗೆ ಸಬ್ಸಿಡಿ ಮುಖಾಂತರ ಗ್ಯಾಸ್ ಸಿಗ್ತಾ ಇರತ್ತೆ. ಆ ಒಂದು ಎಲ್ಲ ಯೋಜನೆಗಳನ್ನ ನೀವು ಪಡ್ಕೊಳ್ಬೇಕಂದ್ರೆ ಒಂದಕ್ಕೊಂದು ಡಾಕ್ಯುಮೆಂಟ್ಸ್ ಗಳು ಕ್ಲಿಯರ್ ಇರಬೇಕು. ಪ್ರತಿಯೊಬ್ಬರಿಗೂ ಕೂಡ ಹೇಳ್ತೀನಿ, ಪ್ರತಿಯೊಂದು ಯೋಜನೆಗಳು, ಪ್ರತಿ ಒಂದು ಯಾವುದೇ ಒಂದು ಯೋಜನೆ ಸಿಗ್ಬೇಕಂದ್ರೆ ನಿಮ್ಮ ಡಾಕ್ಯುಮೆಂಟ್ಸ್ ಗಳು ಮುಖ್ಯವಾಗಿ ಕ್ಲಿಯರ್ ಇರಬೇಕು. ಅದು ಮಾತ್ರ ನೀವು ಕೆಲಸ ಮಾಡ್ಕೊಳ್ಳಿ. ಈಗ ನೋಡಿ, ಇದ್ರ ಬಗ್ಗೆ ಎಲ್ ಪಿ ಜಿ ಗ್ಯಾಸ್ ಆಗಿರ್ಲಿ, ಒಟ್ಟಾರೆಯಾಗಿ ಗ್ಯಾಸ್ ಸಿಲಿಂಡರ್ ಬಗ್ಗೆ ನಾನು ಮಾಹಿತಿ ತಿಳಿಸ್ಬೇಕಾಗಿತ್ತು, ತಿಳಿಸ್ತೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಅಲ್ಲಿ ತನಕ ಬಾಯ್ ಬಿಡ್ರಿ ಫ್ರೆಂಡ್ಸ್.